Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka Brain Health Initiative Kabhi.
ಶ್ರೋತೃಗಳೇ ನಮಸ್ಕಾರ. Karnataka Brain Health Initiative Kabhi ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ವಿವೇಕ್ ಪೊಟ್ಲೂರಿ, ನರರೋಗ ತಜ್ಞರು, ನಿಮ್ಹಾನ್ಸ್ ಬೆಂಗಳೂರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಕಳೆದ ನಮ್ಮ ಈ KABHI ಸರಣಿಯಲ್ಲಿ parkinson ಕಾಯಿಲೆಯ ಲಕ್ಷಣಗಳ ಬಗ್ಗೆ ವಿವರವಾಗಿ ಹೇಳಿದ್ರಿ. ಸಾಕಷ್ಟು ಜನಕ್ಕೆ ಒಂದು ಅನುಮಾನ ಇದೆ, ಈ parkinson ಕಾಯಿಲೆ ಮಾರಣಾಂತಿಕನಾ, ಈ ಕಾಯಿಲೆ ಬಂದ್ರೆ ಮರಣ ಹೊಂದ್ತಾರಾ ಅನ್ಬಿಟ್ಟು.
ಡೈರೆಕ್ಟಾಗಿ ಇದು ಫೇಟಲ್ ಡಿಸೀಸ್ ಅಲ್ಲ. ಸೊ ಫಾರ್ ಎಕ್ಸಾಂಪಲ್, ಒಂದು ಲಕ್ಷಣ ಏನಂದರೆ ಬ್ಯಾಲೆನ್ಸ್ ಪ್ರಾಬ್ಲಮ್ಸ್ ಇರುತ್ತೆ. ಆ ಬ್ಯಾಲೆನ್ಸ್ ಪ್ರಾಬ್ಲಮ್ಸಿಂದ ಫಾಲ್ಸ್ ಆಗುತ್ತೆ. ಬಿದ್ದಿದ ಮೇಲೆ ಅವ್ರಿಗೆ ಫ್ರ್ಯಾಕ್ಚರ್ ಆಗುತ್ತೆ, ಹಿಪ್ ಫ್ರ್ಯಾಕ್ಚರ್, ಫೀಮರ್ ಫ್ರ್ಯಾಕ್ಚರ್ ಅಂತಾರೆ. ಫ್ರ್ಯಾಕ್ಚರ್ ಆಗಿ ಅವರು ಬೆಡ್ ಬೌಂಡ್ ಆಗ್ತಾರೆ. ಅದರಿಂದ ಅವ್ರಿಗೆ ಪ್ರಾಬ್ಲಮ್ಸ್ ಶುರು ಆಗುತ್ತೆ. ಡೈರೆಕ್ಟಾಗಿ ಪಾರ್ಕಿನ್ಸನ್ಸ್ ಡಿಸೀಸಿಂದ ಡೆತ್ ಆಗೋದು ಯೂಶುವಲ್ ಅಲ್ಲ.
ಹಾಗಾದ್ರೆ parkinson ಕಾಯಿಲೆ ಬಂದ್ರೆ ಕುಟುಂಬಸ್ಥರು ಅವರನ್ನ ಸರಿಯಾಗಿ ನೋಡ್ಕೊಂಡ್ರೆ ಇದು ಮಾರಣಾಂತಿಕ ಅಲ್ಲ ಅನ್ನುವಂತಹ ಭರವಸೆಯನ್ನ ತಾವು ಕೊಡ್ತಾ ಇದ್ದೀರಾ.
ಎಸ್ ಎಸ್ ಮೇಡಮ್,
ಹಾಗಿದ್ರೆ ಈ parkinson ಕಾಯಿಲೆ ಬಂದರೆ ಏನು ಔಷಧಿಗಳನ್ನ ಕೊಡ್ತೀರಾ? ಮಾತ್ರೆಗಳನ್ನ ಕೊಡ್ತೀರಾ, ಇಂಜೆಕ್ಷನ್ ಕೊಡ್ತೀರಾ, ಏನ್ ಕೊಡ್ತೀರಾ?
ಭಾಳ ಥರ ಮೆಡಿಸಿನ್ಸ್ ಅವೈಲಬಲ್ ಇದೆ. ಯೂಶುವಲ್ ಪ್ರಿನ್ಸಿಪಲ್ ಏನಂದರೆ ಡೋಪಮಿನ್ನು ನಾವು ಸಪ್ಲಿಮೆಂಟ್ ಮಾಡಬೇಕು. ಮೆದುಳಲ್ಲಿ ಡೋಪಮಿನ್ ಡಿಪ್ಲೀಟ್ ಆಗಿದರೆ ಈ ಕಾಯಿಲೆ ಬರುತ್ತೆ. ಸೊ ಅದಕ್ಕೆ ಜಸ್ಟ್ ಸಿಂಪಲ್ ಆಗಿ ಡೋಪಮಿನ್ ನಾವು ಸಪ್ಲಿಮೆಂಟ್ ಮಾಡಬೇಕು. ಅದರಿಂದ ಲಿವೋಡೋಪಾ ಅಂತ ಒಂದು ಮೆಡಿಸಿನ್ ಇದೆ. ಸೊ ಅದು ನಾವು ಸಪ್ಲಿಮೆಂಟ್ ಮಾಡ್ತೀವಿ. ಅದೇ ಥರ ಬೇರೆ ಬೇರೆ ಮೆಡಿಸಿನ್ಸ್ ಡೋಪಮಿನ್ ಲೆವೆಲ್ಸ್ ಜಾಸ್ತಿ ಮಾಡೋಕ್ಕೆ ಮೆಡಿಸಿನ್ಸ್ ಅವೈಲೇಬಲ್ ಇದ್ದಾವೆ ಮಾರ್ಕೆಟಲ್ಲಿ. ಅದರ ಜೊತೆ ಅಪೋಮಾರ್ಫಿನ್ ಇಂಜೆಕ್ಷನ್ ಅಂತಾನೂ ಇದ್ದಾವೆ. ಫಾರ್ಮಕಾಲಜಿಕಲ್ ಅಪ್ರೋಚ್ ಆದಮೇಲೆ ಕೆಲವರಿಗೆ ನ್ಯೂರೋ ಸರ್ಜರಿನೂ ಮಾಡ್ತಾರೆ ಅಡ್ವಾನ್ಸ್ಡ್ ಡಿಸೀಸಲ್ಲಿ.
ಈಗ ಮಾತ್ರೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ರಿ, ಇದನ್ನು ಜೀವನ ಪರ್ಯಂತ ತಗೋಬೇಕಾಗುತ್ತಾ ಒಬ್ಬ ವ್ಯಕ್ತಿ?
ಎಸ್ ಮೇಡಮ್, ನಾನು ಮುಂಚೆನೂ ಹೇಳಿದ್ದೀನಿ, ಬಿ ಪಿ ಶುಗರ್ ನಾವು ಹೆಂಗೆ ಲೈಫ್ ಲಾಂಗ್ ಮೆಡಿಸಿನ್ ತಗೊಳ್ತೀವೋ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ, ಈ ಪಾರ್ಕಿನ್ಸನ್ಸ್ ಸಿಂಪ್ಟಮ್ಸ್ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಲೈಫ್ ಲಾಂಗ್ ತಗೋಬೇಕಾಗತ್ತೆ.
ಈ ಬಿ ಪಿ ಶುಗರ್ಗೆ ತೆಗೆದುಕೊಳ್ಳುವಂತಹ ಕೆಲವೊಂದು ಮಾತ್ರೆಗಳು ಒಂದು ಸ್ವಲ್ಪ ದಿನ ಆದಮೇಲೆ ಆ ಮೊದಲಿನ ಪರಿಣಾಮವನ್ನು ಕೊಡೋದಿಲ್ಲ, ಬೇರೆ ಮಾತ್ರೆಗಳನ್ನು ತೆಗೆದುಕೋಬೇಕು ಅಂತ ಹೇಳ್ತಾರೆ. ಈ parkinson ಕಾಯಿಲೆಗೂ ಹಾಗೇನಾ, ಬೇರೆ ಮಾತ್ರೆಗಳನ್ನ ಬದಲಾಯಿಸ್ಕೊಡ್ತೀರಾ?
ಹಾಂ ಹೌದು ಮೇಡಮ್. ಫಾರ್ ಎಕ್ಸಾಂಪಲ್, ಒಂದು ಪೇಷಂಟ್ಗೆ ಶುರುವಾಗುವಾಗ ಒಂದೇ ಥರ ಟ್ಯಾಬ್ಲೆಟ್ ದಿನಕ್ಕೆ ಮೂರು ಸತಿ ನಾವು ಕೊಡ್ತೀವಿ. ಐದು ವರ್ಷ ಆದಮೇಲೆ ಆ ಮೂರು ಸತಿ ಕೊಟ್ಟಿದ್ರೆ ಎಫೆಕ್ಟ್ ಸಾಕಾಗಲ್ಲ ಅವ್ರಿಗೆ. ಸೊ ಅದೇ ಮಾತ್ರೆ ಐದು ಸತಿ ಆರು ಸತಿನೂ ಕೊಡಬೇಕಾಗತ್ತೆ. ಆವಾಗವಾಗ ಒಂದು ಮಾತ್ರೆ ಅವ್ರಿಗೆ ಸಾಕಾಗಲ್ಲ, ಎರಡು ಥರ ಮಾತ್ರೆ ಮೂರು ಥರ ಮಾತ್ರೆನೂ ನಾವು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ.
ಹ್ಮ್ ಇಷ್ಟೊಂಥರ ಮಾತ್ರೆಯನ್ನು ತೆಗೆದುಕೊಂಡ್ರೆ ಅಡ್ಡ ಪರಿಣಾಮ ಏನು ಇರಲ್ಲ ಅಂತೀರಾ?
ಸೊ ಅದಕ್ಕೋಸ್ಕರನೇ ನಾವು ಅವ್ರನ್ನೇ ಪಿರಿಯಾಡಿಕಲಿ ಎಕ್ಸಾಮಿನ್ ಮಾಡಿ ಎಫೆಕ್ಟ್ ಎಷ್ಟು ಬರ್ತಾ ಇದೆ, ಇಲ್ಲಾಂದರೆ ಸ ಮೆಡಿಸಿನಿನ ಏನಾದರೂ ಸೈಡ್ ಎಫೆಕ್ಟ್ ಬರ್ತಾ ಇದೆಯಾ ಅಂತ ನೋಡಿಬಿಟ್ಟು ಡೋಸೇಜು ಆಮೇಲೆ ಶೆಡ್ಯೂಲು ಅಡ್ಜಸ್ಟ್ ಮಾಡ್ತಾ ಇರ್ತೀವಿ.
ಏನು ಕಾಣಿಸ್ಕೊಳ್ಳುತ್ತೆ ಅಡ್ಡ ಪರಿಣಾಮ ಅಂದರೆ?
ಸೊ ಏನಾಗತ್ತಂದರೆ, ವಯಸ್ಸಾಗ್ತಾ ಇರುವಾಗ ನಾವು ಆಚೆಯಿಂದ ಕೊಡೋದು ಡೋಪಾಮಿನ್, ಆ ಲಿವೋಡೋಪಾ ಅನ್ನೋದು ಪ್ರಾಸೆಸ್ ಮಾಡೋದು ಶಕ್ತಿ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಸೊ ಎಫೆಕ್ಟ್ ಕಡಿಮೆ ಆಗಿ ಸೈಡ್ ಎಫೆಕ್ಟ್ ಬರುತ್ತೆ. ಸೈಡ್ ಎಫೆಕ್ಟ್ ಏನು ಕಾಣಿಸ್ಕೊಳ್ಳುತ್ತೆ ಅಂದರೆ ಅಬ್ನಾರ್ಮಲ್ ಮೂಮೆಂಟ್ಸ್ ಬರುತ್ತೆ, ಕೈ ಕಾಲಲ್ಲಿ ಡ್ಯಾನ್ಸಿಂಗ್ ಥರ ಮೂಮೆಂಟ್ಸ್ ಬರುತ್ತೆ. ಏನು ಇವರು ಡ್ಯಾನ್ಸ್ ಮಾಡ್ತಾ ಇದ್ದಾರೋ ಅನ್ಕೊಳ್ತಾರೆ ಅವರು ಫ್ಯಾಮಿಲಿ ಮೆಂಬರ್ಸ್. ಇನ್ನೊಂದು ಏನಂದರೆ, ಮುಂಚೆ ಅದು ಸಿಕ್ಸ್ ಅವರ್ಸ್ ಕೆಲಸ ಮಾಡ್ತಾ ಇರೋರು tablet three hours two hours ಮಾತ್ರನೇ ಕೆಲಸ ಮಾಡುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಜಾಸ್ತಿ ಟ್ಯಾಬ್ಲೆಟ್ಸ್ ಕೊಡಬೇಕಾಗತ್ತೆ. ಈ ಥರ ಕಂಡೀಷನ್ ನಾವು ಮೋಟಾರ್ ಫ್ಲಕ್ಚುಯೇಷನ್ಸ್ ಅಂತೀವಿ. ಆಮೇಲೆ ಈ ಥರ ಅಬ್ನಾರ್ಮಲ್ ಡ್ಯಾನ್ಸ್ ಮೂಮೆಂಟ್ಸ್ನು ನಾವು ಡಿಸ್ಕೈನೀಸಿಯಾಸ್ ಅಂತೀವಿ. ಈ ಥರ ಸೈಡ್ ಎಫೆಕ್ಟ್ಸ್ ಕಾಣಿಸ್ಕೊಳ್ಳುತ್ತೆ.
ಹಾಗಾಗಿ ಮಾತ್ರೆಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು.
ಹಾಂ, ನಿಲ್ಲಿಸಬಾರದು ಮೇಡಮ್, ಬಟ್ ಈ ಥರ ಸೈಡ್ ಎಫೆಕ್ಟ್ಸ್ ನೋಡಿಕೊಂಡು ಟ್ಯಾಬ್ಲೆಟ್ಸ್ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಮೇಂಟೈನ್ ಮಾಡ್ಬೋದು.
ಈ parkinson ಕಾಯಿಲೆಯನ್ನು ಆರಂಭದ ಹಂತದಲ್ಲೇ ಗುರುತಿಸಿ ಅದಕ್ಕೆ ಈ ಆಹಾರದ ಮೂಲಕ ಏನಾದರೂ ಒಂದಿಷ್ಟು ತಾತ್ಕಾಲಿಕ ಪರಿಹಾರವನ್ನು ಕೊಡೋದಕ್ಕೆ ಸಾಧ್ಯನೇ?
ಸ್ಪೆಸಿಫಿಕ್ ಆಗಿ ಫುಡ್ ಚೇಂಜಸ್ ಏನೂ ಬೇಕಾಗಿಲ್ಲ.
ಕೆಲವು ಪೌಷ್ಟಿಕಾಂಶಗಳನ್ನು ತೆಗೆದುಕೊಂಡರೆ ಏನಾದರೂ ಒಂದು ಸ್ವಲ್ಪ ಕಡಿಮೆ ಆಗಬಹುದಾ?
ಏನಾಗತ್ತಂದರೆ ಇವರು ಜಾಸ್ತಿ ಓಡಾಡಲ್ಲ ಈ ಥರ ಪೇಷಂಟ್ಸ್. ನಾರ್ಮಲಾಗಿ ಮೊಬಿಲಿಟಿ ಕಡಿಮೆ ಇದ್ದರೆ, ಸನ್ಲೈಟ್ ಎಕ್ಸ್ಪೋಜರ್ ಕಡಿಮೆ ಇದ್ದರೆ, ವಿಟಮಿನ್ ಡಿ ಈ ಥರ ಅಂಶ ಎಲ್ಲ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಸಪ್ಲಿಮೆಂಟ್ಸ್ ತಗೋಬೋದು, ಬಟ್ ಸ್ಪೆಸಿಫಿಕ್ ಆಗಿ ಫುಡ್ ರೆಸ್ಟ್ರಿಕ್ಷನ್ಸ್ ಆ ಥರ ಏನೂ ಬೇಕಾಗಿಲ್ಲ.
ದಿನನಿತ್ಯ ಏನು ಆಹಾರ ತೆಗೆದುಕೊಳ್ತಾರೋ ಅದನ್ನೇ ತೆಗೆದುಕೊಂಡ್ರೆ ಸಾಕಾಗುತ್ತೆ ಇವರಿಗೆ.
ಹಾಂ, ಸೊ ಇನ್ನೊಂದು ಏನಂದರೆ, ಇದು ಟ್ಯಾಬ್ಲೆಟ್ಸ್ ತಗೊಂಡುವಾಗ ಸ್ವಲ್ಪ ಫುಡ್ ಟೈಮಿಂಗ್ಸ್ ಅನ್ನೋದು ಚೇಂಜ್ ಮಾಡಬೇಕಾಗತ್ತೆ. ಏನಕ್ಕಂದರೆ ನೀವು ಫುಡ್ಡು ಟ್ಯಾಬ್ಲೆಟ್ಸ್ ಎರಡು ಒಟ್ಟಿಗೆ ತಗೊಂಡಿದ್ರೆ ಆ ಟ್ಯಾಬ್ಲೆಟ್ಸ್ ಅಬ್ಸಾರ್ಪ್ಷನ್ ಅನ್ನೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಫಾರ್ ಎಕ್ಸಾಂಪಲ್ ನಾವು ಲಿವೋಡೋಪಾ ಅನ್ನೋ ಮಾತ್ರೆ ಕೊಡುವಾಗ ಊಟಕ್ಕೆ ಟೂ ಅವರ್ಸ್ ಮುಂಚೆನೇ ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳ್ತೀವಿ. ಸೊ ಆ ಥರ ಅಡ್ಜಸ್ಟ್ಮೆಂಟ್ ಸ್ವಲ್ಪ ಮಾಡ್ಕೋಬೇಕಾಗತ್ತೆ.
ಆಗಲೇ ತಾವು ಹೇಳ್ತಾ ಇದ್ರಿ ಇದಕ್ಕೆ ಶಸ್ತ್ರಚಿಕಿತ್ಸೆಯ ಮೂಲಕ ಕೂಡ ಪರಿಹಾರವನ್ನು ಕೊಡಬಹುದು ಅಂತ. ಶಸ್ತ್ರಚಿಕಿತ್ಸೆಯನ್ನ ಯಾವ ಹಂತದಲ್ಲಿ ನೀವು ಸೂಚಿಸ್ತೀರಾ?
ಈ ಥರ ಪೇಷಂಟ್ಸ್ ಮೆಡಿಸಿನ್ ಸ್ಟಾರ್ಟ್ ಮಾಡಿದ ಮೇಲೆ ಒಂದು ಏಳು ವರ್ಷ ಹತ್ತು ವರ್ಷ ಆದಮೇಲೆ ಸೊ ಮೆಡಿಸಿನಿಂದ ಸೈಡ್ ಎಫೆಕ್ಟ್ ಬರೋದೆಲ್ಲ ಶುರುವಾಗುತ್ತೆ. ನಾವು ಹೇಳಿದ ಪ್ರಕಾರ ಮೋಟಾರ್ ಫ್ಲಕ್ಚುಯೇಷನ್ಸ್, ಡಿಸ್ಕೈನೀಸಿಯಾಸ್ ಅಂತ ಬರ್ತವೆ. ಸೊ ಆ ಟೈಮಲ್ಲಿ ನಾವು ಒಂದು deep brain stimulation D B S ಅಂತ ಒಂದು ಫಂಕ್ಷನಲ್ ನ್ಯೂರೋಸರ್ಜರಿ ಅಡ್ವೈಸ್ ಮಾಡ್ತೀವಿ. ಸೊ ಅದು ಮಾಡಿದ ಮೇಲೆ ಸ್ವಲ್ಪ ಈ ಮೆಡಿಸಿನ್ ನಾವು ಕಡಿಮೆ ಮಾಡ್ಬೋದು. ಸೊ ಮೆಡಿಸಿನಿಂದ ಬರೋ ಸೈಡ್ ಎಫೆಕ್ಟ್ಸ್ನು ನಾವು ಕಡಿಮೆ ಮಾಡ್ಬೋದು.
ಅಂದರೆ ಮೆದುಳಿಗೆ ನೀವು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತೀರಾ?
ಸೊ ಇದನ್ನೇ ಫಂಕ್ಷನಲ್ ನ್ಯೂರೋಸರ್ಜರಿ ಅಂತಾರೆ. ಅಂದರೆ ಮೆದುಳಲ್ಲಿ ಒಂಥರ ಲೀಡ್ಸ್ ಹಾಕಿ ಸ್ಟಿಮ್ಯುಲೇಟರ್ ಚೆಸ್ಟ್ ವಾಲ್ ಕೆಳಗಡೆ ನಾವು ಇಂಪ್ಲಾಂಟ್ ಮಾಡ್ತೀವಿ.
ಅಂದರೆ ಎದೆಯ ಭಾಗದಲ್ಲಿ ಇರುತ್ತೆ ಅದು ಕಂಟ್ರೋಲು.
ಹಾಂ ಹಾಂ ಸೊ ಇದು ಸಿಮಿಲರ್ ಯೂಶ್ವಲಿ ಲೇಮ್ಯಾನ್ಗೆ ನಾವು ಹೇಳಬೇಕಂದ್ರೆ ಒಂಥರ ಪೇಸ್ ಮೇಕರ್ ಥರ ನಾವು ಅದು ಹಾಕ್ಸ್ಬಿಟ್ಟು ಲೀಡ್ಸ್ ದ್ವಾರ ನಾವು ಸ್ಟಿಮ್ಯುಲೇಟ್ ಮಾಡ್ತಾ ಇರ್ತೀವಿ. ಆಮೇಲೆ ಅದು rechargeable battery, non rechargeable battery ಅಂತ ಇರ್ತವೆ. ಸೆಟ್ಟಿಂಗ್ಸ್ ನಾವು ಆಚೆಯಿಂದ ಕಂಟ್ರೋಲ್ ಮಾಡ್ಬೋದು.
ಅಂದರೆ ಒಂದು ಸಲ ಶಸ್ತ್ರಚಿಕಿತ್ಸೆಗೆ ಒಳಗಾದರೆ ಮತ್ತೆ ಈ parkinson ಕಾಯಿಲೆ ಹೆಚ್ಚಾಗೋದಿಲ್ವೇ?
ಇದು ಸೇಮ್ ಅದೇ ಮೆಡಿಸಿನಿಂದ ಏನೇನು ಎಫೆಕ್ಟ್ ಬರುತ್ತೋ ಈ ಶಸ್ತ್ರಚಿಕಿತ್ಸಾ ನಂತರನೂ ಅದೇ ಎಫೆಕ್ಟ್ ಬರುತ್ತೆ. ಬಟ್ ಮೆಡಿಸಿನಿಂದ ಬರೋದು ಸೈಡ್ ಎಫೆಕ್ಟ್ಸ್ ನಾವು ಅವಾಯ್ಡ್ ಮಾಡ್ಬೋದು.
ಶಸ್ತ್ರಚಿಕಿತ್ಸೆಯಿಂದ ಕಡಿಮೆ ಮಾಡಬಹುದು ಅಂತ ಹೇಳ್ತೀರಾ?
ಎಸ್ ಎಸ್ ಎಸ್
ಕೆಲವೊಂದು ಸಲ ಫಿಸಿಯೋಥೆರಪಿಯಿಂದ ಕೂಡ ಈ parkinson ಕಾಯಿಲೆಯನ್ನು ಕಡಿಮೆ ಮಾಡಬಹುದು ಅನ್ನುವ ಮಾತನ್ನು ಕೇಳಿದ್ದೇವೆ.
ಒಂದು ಫಾರ್ಮಲಾಜಿಕಲ್ ಅಪ್ರೋಚ್, ಇನ್ನೊಂದು ನಾನ್ ಫಾರ್ಮಲಾಜಿಕಲ್ ಮೆಜರ್ಸ್ ಅಂತ ಇರ್ತವೆ. ಅದರಲ್ಲಿ ಫಿಸಿಯೋಥೆರಪಿ, ಎಕ್ಸರ್ಸೈಸಸ್ ಎಲ್ಲ ಹೇಳ್ತೀವಿ ಪೇಷಂಟ್ಗಳಿಗೆ. ಏನು ಏನಕ್ಕಂದರೆ ಈ ಪಾರ್ಕಿನ್ಸನ್ಸ್ ಕಾಯಿಲೆಯಲ್ಲಿ ಕೈ ಕಾಲೆಲ್ಲ ಸ್ಟಿಫ್ ಆಗತ್ತೆ. ಆ ಸ್ಟಿಫ್ನೆಸ್ ಎಲ್ಲ ಸ್ವಲ್ಪ ಕಡಿಮೆ ಮಾಡೋಕ್ಕೆ, ಕಂಟ್ರೋಲ್ ಮಾಡೋಕ್ಕೆ, ಅವ್ರಿಗೆ ಆ್ಯಕ್ಟಿವ್ ಆಗಿ ಇರಬೇಕೆ ನಾವು ಎಕ್ಸರ್ಸೈಸ್ ಎಲ್ಲ ಹೇಳ್ಕೊಡ್ತೀವಿ. ಸೊ ಅದರಿಂದ ಸ್ಟಿಫ್ನೆಸ್ ಕಡಿಮೆ ಆಗ್ಬೋದು. ಆಮೇಲೆ ಅದರ ಜೊತೆ ಬ್ಯಾಲೆನ್ಸ್ ಟ್ರೈನಿಂಗ್ ಅಂತ ಕೊಡ್ತೀವಿ, ಗೇಟ್ ಟ್ರೈನಿಂಗ್ ಅಂತ ಕೊಡ್ತೀವಿ. ಬೀಳೋದು ರಿಸ್ಕ್ ಎಲ್ಲ ಕಡಿಮೆ ಮಾಡೋಕ್ಕೆ ಈ ಥರ ಫಿಸಿಯೋಥೆರಪಿ, ರಿಹ್ಯಾಬಿಲಿಟೇಟಿವ್ ಮೆಜರ್ಸ್ ಎಲ್ಲ ನಾವು ಅಡ್ವೈಸ್ ಮಾಡ್ತೀವಿ ಯೂಶ್ವಲಿ.
ಒಂದ್ಸಲ parkinson ಕಾಯಿಲೆ ಬಂದರೆ ಒಬ್ಬ ವ್ಯಕ್ತಿ ಬೇರೆ ಬೇರೆ ಮೆದುಳು ಸಂಬಂಧಿ ಕಾಯಿಲೆಗಳಿಗೂ ಕೂಡ ಆತ ತುತ್ತಾಗಬಹುದು.
ಪಾರ್ಕಿನ್ಸನ್ಸ್ ಡಿಸೀಸಲ್ಲಿ ಕೆಲಗೆ ನಾನ್ ಮೋಟಾರ್ ಫೀಚರ್ಸ್ ಅಂತವೇ ಬರ್ತವೆ. ಅದರಲ್ಲಿ ಮೂಡ್ ಸಿಂಪ್ಟಮ್ಸ್ ಮೂಡ್ ಸಿಂಪ್ಟಮ್ಸ್ ಅಂದರೆ ಲೋ ಮೂಡ್ ಆಗಿರೋದು, ಡಿಪ್ರೆಸಿವ್ ಇರೋದು, ಆಂಗ್ಷಿಯಸ್ ಆಗಿರೋದು, ಇದೆಲ್ಲ ಬರುತ್ತೆ. ಸೊ
ಆತಂಕ ಕಾಯಿಲೆ ಎಲ್ಲವೂ ಬರುವ ಸಾಧ್ಯತೆ ಇದೆ ಅಂತೀರಾ?
ಎಸ್ ಎಸ್ ಸೈಕಿಯಾಟ್ರಿ ಫೀಚರ್ಸ್ ಸ್ವಲ್ಪ ಬರುತ್ತೆ.
ಒಬ್ಬ ವ್ಯಕ್ತಿಗೆ parkinson ಕಾಯಿಲೆ ಇದೆ ಅಂತ ಗೊತ್ತಾದರೆ ಮನೆಯಲ್ಲಿ ಕುಟುಂಬದವರು ಯಾವ ರೀತಿ ಆ ವ್ಯಕ್ತಿಯನ್ನು ನೋಡ್ಕೋಬೇಕಾಗತ್ತೆ?
ಯೂಶ್ವಲಿ ಏನಾಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಯಾರಾದ್ರೂ ಪೇಷಂಟ್ಗೆ ಪಾರ್ಕಿನ್ಸನ್ಸ್ ಡಿಸೀಸ್ ಡಯಾಗ್ನೋಸ್ ಆಗಿದ್ಮೇಲೆ ಅವ್ರ ಫ್ಯಾಮಿಲಿ ಮೆಂಬರು ಆಲ್ರೆಡಿ ಇವ್ರಿಗೆ ಕಾಯಿಲೆ ಇದೆ, ಇವ್ರನ್ನ ಜಾಸ್ತಿ ಓಡಾಡಿಸಬಾರದು ಅಂತ ಸುಮ್ಮನೆ ಇರಬೇಕು ಅಂತ ಹೇಳ್ತಾರೆ. ಬಟ್ ಆ ಥರ ಇಟ್ಕೋಬಾರದು. ಎಷ್ಟು ಮೊಬಿಲೈಸ್ ಮಾಡೋಕ್ಕಾಗತ್ತೋ, ಎಷ್ಟು ಆ್ಯಕ್ಟಿವ್ ಆಗಿ ಅವ್ರನ್ನ ಮಾಡಬೇಕಾಗತ್ತೋ ಅಷ್ಟು ಮಾಡ್ಬೋದು. ಅವ್ರನ್ನೇ ಸ್ವಲ್ಪ ಫಿಸಿಯೋಥೆರಪಿ, ಎಕ್ಸರ್ಸೈಸ್ಗೆಲ್ಲ ಎಂಕರೇಜ್ ಮಾಡ್ತಾ ಇರಬೇಕು. ಅವ್ರ ಫುಡ್ ಹ್ಯಾಬಿಟ್ಸ್ ಮಾತ್ರೆಯಿಂದ ಶೆಡ್ಯೂಲಿಂಗ್ ಅದೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕಾಗತ್ತೆ. ಅದೇ ರೀತಿ ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಮನೆಯಲ್ಲಿ, ಫಾರ್ ಎಕ್ಸಾಂಪಲ್ ಬೆಡ್ಡಿಂದ ಬಾತ್ರೂಮ್ ತನಕ ಹೋಗೋಕ್ಕೆ ಮಧ್ಯದಲ್ಲಿ ಆಬ್ಸ್ಟಕಲ್ಸ್ ಇರಬಾರದು, ಲೈಟಿಂಗ್ ಚೆನ್ನಾಗಿರಬೇಕು. ಸೊ ಈ ಥರ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸು ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಅಡ್ರೆಸ್ ಮಾಡಬೇಕಾಗತ್ತೆ. ಅದೇ ರೀತಿ ಕೇರ್ ಗಿವರ್ ಬರ್ಡನ್ ಅಂತಲೂ ಇರುತ್ತೆ. ಅಂದರೆ ಪ್ರಾಬ್ಲಮ್ ಜಾಸ್ತಿ ಆಗಿದ ಮೇಲೆ ಆ ಪೇಷಂಟ್ ಕೆಲವು ಕಾಯಿಲೆಗೆ ಡಿಪೆಂಡೆಂಟ್ ಆಗಿಬಿಡ್ತಾರೆ ಫ್ಯಾಮಿಲಿ ಮೆಂಬರ್ ಮೇಲ್ಗಡೆ, ಅವ್ರಿಗೆ ಬರ್ಡನ್ ಅನ್ಸ್ಬೋದು. ಸೊ ಅದನ್ನು ನಾವು ಅಡ್ರೆಸ್ ಮಾಡಬೇಕಾಗತ್ತೆ, ಅವ್ರಿಗೆ ಸ್ವಲ್ಪ ಕೌನ್ಸಿಲಿಂಗ್ ಕೊಡಬೇಕಾಗತ್ತೆ.
ಸಮಾಲೋಚನೆಯ ಮೂಲಕ ಅವ್ರಿಗೂ ಕೂಡ ನೀವು ಯಾವ ರೀತಿ ನೋಡ್ಕೋಬೇಕು ಈ parkinson ಕಾಯಿಲೆ ಬಂದಂತಹ ವ್ಯಕ್ತಿಗಳನ್ನ ಅನ್ನುವುದನ್ನ ಅವ್ರಿಗೂ ಕೂಡ ನೀವು ಹೇಳ್ಕೊಡ್ತೀರಾ.
ಎಸ್ ಎಸ್
ಹ್ಮ್ ಇವಾಗ ಡಾಕ್ಟರ್ ವಿವೇಕ್ ಅವರು ಹೇಳಿದ ಕಾಯಿಲೆ ನಮ್ಮ ಮನೇಲಿ ಯಾರಿಗೋ ಇದೆ, ನಾನು ನಿಮ್ಹ್ಯಾನ್ಸ್ಗೆ ಬಂದು ನೋಡ್ಬೇಕಾ, ಯಾರ ಹತ್ರ ತೋರಿಸ್ಬೇಕು ಇದನ್ನ? ಸಾಮಾನ್ಯ ಡಾಕ್ಟರ್ ಹತ್ರ ಹೋದ್ರೆ ಅವರು ಹೀಗೆ ವೀಕ್ನೆಸ್ ಅಂತ ಹೇಳಿ ವಿಟಮಿನ್ ಟ್ಯಾಬ್ಲೆಟ್ಸ್ನ ಕೊಡ್ತಾ ಇದ್ದಾರೆ.
ಸೊ ಅದಕ್ಕೋಸ್ಕರ ಈಗ KABHI ಪ್ರೋಗ್ರಾಮಲ್ಲಿ decentralisation of the neurology services ಅಂತ ಏಮ್ ಇದೆ KABHI ಪ್ರೋಗ್ರಾಮ್ಗೆ. ಕರ್ನಾಟಕದಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸಲ್ಲಿ ಈ ಥರ ಮಲ್ಟಿ ಡಿಸಿಪ್ಲಿನರಿ ಕೇರ್ ಕೊಡೋಕ್ಕೆ speech therapist, physiotherapist, neurological ಡಿಸೀಸಲ್ಲಿ train ಆಗಿರೋದು ಫಿಸಿಷಿಯನ್ಸ್ನು ಅಲ್ಲಿ ಸ್ಟೇಷನ್ ಮಾಡಿದರು. ಅವ್ರಿಗೆ ಈ ಥರ ಪಾರ್ಕಿನ್ಸನ್ಸ್ ಡಿಸೀಸ್ ಕಾಯಿಲೆಯಿಂದ ಯಾರಾದರೂ ಪೇಷಂಟ್ ಬಂದಿದ್ರೆ ಬೇಗ ಐಡೆಂಟಿಫೈ ಮಾಡ್ತಾರೆ, ಟ್ಯಾಬ್ಲೆಟ್ಸ್ ಎಲ್ಲ ಶುರು ಮಾಡ್ತಾರೆ. ಇನ್ ಕೇಸ್ ಬೇಕಾಗಿದ್ರೆ ನಿಮ್ಹಾನ್ಸ್ ಥರ ಟೆರ್ಷರಿ ಸೆಂಟರ್ಸ್ಗೆ ಅವ್ರು ಕಳಿಸ್ಕೊಡ್ತಾರೆ, ರೆಫರ್ ಮಾಡ್ತಾರೆ. ಬಟ್ ಎರ್ಲಿ ಐಡೆಂಟಿಫಿಕೇಶನ್ಗೋಸ್ಕರ ಈ ಥರ ಫಿಸಿಷಿಯನ್ಸ್ನೆಲ್ಲ ಟ್ರೈನ್ ಮಾಡ್ತಾ ಇದ್ದಾರೆ ನ್ಯೂರಾಲಜಿ ಸರ್ವಿಸಸಲ್ಲಿ.
ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲೂ ಕೂಡ ನಿಮ್ಮ KABHI ಬ್ರೈನ್ health ಕ್ಲಿನಿಕ್ಗಳನ್ನು ನೀವು ತೆರೆದಿದ್ದೀರಾ. ಅಲ್ಲಿ ಇರುವಂತಹ ಎಲ್ಲ ವೈದ್ಯರಿಗೂ ನೀವು ಈ ಬಗ್ಗೆ ತರಬೇತಿಯನ್ನು ಕೊಟ್ಟಿದ್ದೀರಾ.
ಎಸ್, ಪ್ರಾಥಮಿಕ ಚಿಕಿತ್ಸಾ ಸಿಗತ್ತೆ. ಆಮೇಲೆ ಫಾಲೋ ಅಪ್ಗೆ, ರೆಗ್ಯುಲರ್ ಫಿಸಿಯೋಥೆರಪಿಗೆ ಅಲ್ಲಿ ಅವರು ಅಡ್ವೈಸ್ ಮಾಡ್ತಾರೆ, ಫಾಲೋ ಅಪ್ ಮಾಡ್ತಾರೆ.
ಈ parkinson ಕಾಯಿಲೆ ಬಂದಾಗ ಮಾತಾಡೋದು ಕೂಡ ಸ್ವಲ್ಪ ಕಷ್ಟ ಆಗುತ್ತಾ ಡಾಕ್ಟರ್ ವಿವೇಕ್ ಅವರೇ?
ಹೌದು, ಸೊ ಸ್ವಲ್ಪ ಮಾತೆ ತೊದಲು ಬರ್ಬೋದು, ಮಾತಾಡೋಕ್ಕೆ ಸ್ಲೋ ಆಗ್ಬೋದು, ಮಾತಾಡೋದು ಕ್ಲಾರಿಟಿ ಕಡಿಮೆ ಆಗ್ಬೋದು, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಬರ್ಬೋದು. ಸೊ ಅದಕ್ಕೆ ಅಡ್ರೆಸ್ ಮಾಡೋಕ್ಕೆ ಸ್ಪೀಚ್ ಥೆರಪಿಸ್ಟ್ಸ್ ಅಂತ ನಾವು ಕಳಿಸ್ತೀವಿ. ಸೊ ಅವರು ಸ್ವಲ್ಪ ಸ್ಪೀಚ್ ಥೆರಪಿ ಹೆಂಗೆ ಆರ್ಟಿಕ್ಯುಲೇಟ್ ಮಾಡಬೇಕು ಅದೆಲ್ಲ ಅವರು ಹೇಳ್ಕೊಡ್ತಾರೆ.
ಈ parkinson ಇರುವಂತಹ ವ್ಯಕ್ತಿಗಳು ಸ್ವಾಭಿಮಾನ ಇರುತ್ತೆ ನೋಡಿ, ವಯಸ್ಸಾದ ಮೇಲೆ ನಾನೇ ಒಬ್ಬನೇ ಹೋಗ್ತೀನಿ, ಒಬ್ಬನೇ ಕೆಲಸ ಮಾಡ್ಕೊಂಬರ್ತೀನಿ ಅಂತ ಹೊರಗಡೆ ಹೋಗೋದು ಜಾಸ್ತಿ ನೋಡಿರ್ತೀವಿ ನಾವು ಅವ್ರನ್ನ. ಆಗ ಸಮಾಜದ ಪಾತ್ರ ಹೇಗೆ, ಇಂತಹ ವ್ಯಕ್ತಿಗಳನ್ನ ಯಾವ ರೀತಿ ಅವರು ನಡೆಸ್ಕೋಬೇಕಾಗುತ್ತೆ?
ಇನಿಷಿಯಲ್ ಸ್ಟೇಜಸಲ್ಲಿ ಅವರೊಬ್ಬರೇ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ, ಗಾಡಿ ಓಡಿಸ್ತಾರೆ, ಅದೆಲ್ಲ ಮಾಡ್ಬೋದು. ಬಟ್ ಒಂದು ಫೈವ್ ಟು ಸೆವೆನ್ ಇಯರ್ಸ್ ಆಗಿದ ಮೇಲೆ ಅವ್ರಿಗೆ ಬ್ಯಾಲೆನ್ಸ್ ಪ್ರಾಬ್ಲಮ್ಸ್ ಎಲ್ಲ ಬಂದಿದ ಮೇಲೆ ಈ ಥರ ಕೆಲಸ ಎಲ್ಲ ಮಾಡೋಕ್ಕೆ ಬರಲ್ಲ, ಗಾಡಿ ಓಡಿಸೋದು ಎಲ್ಲ ಬ್ಯಾಲೆನ್ಸ್ ಇಶ್ಯೂಸಿಂದ ಮಾಡೋಕ್ಕೆ ಬರಲ್ಲ. ಆ ಟೈಮಲ್ಲಿ ಸ್ವಲ್ಪ ವಾಕಿಂಗ್ ಸ್ಟಿಕ್, ವಾಕರ್ ಅದೆಲ್ಲ ಇಟ್ಕೊಂಡು ನಡಿಬೇಕಾಗತ್ತೆ. ಇನ್ನೂ ಬ್ಯಾಲೆನ್ಸ್ ಪ್ರಾಬ್ಲಮ್ ಜಾಸ್ತಿ ಆಗಿದರೆ ಕೆಲವು ಪೇಷಂಟ್ಸ್ಗೆ ನಾವು ಬರೀ ವೀಲ್ ಚೇರಲ್ಲೇ ಇರಬೇಕು, ವೀಲ್ ಚೇರಲ್ಲೇ ಮೊಬಿಲೈಸ್ ಮಾಡಬೇಕು ಅಂತ ಹೇಳ್ಕೊಡ್ತೀವಿ.
ಒಟ್ಟಿನಲ್ಲಿ ಈ parkinson ಕಾಯಿಲೆ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು, ಜಾಗೃತಿ ಇರಬೇಕು ಅನ್ನುವುದಾದರೆ ನಮ್ಮ ಕೇಳುಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ನಮ್ಮ ವೇದಿಕೆಯನ್ನು ಉಪಯೋಗಿಸ್ಕೊಂಡು?
ಫಸ್ಟ್ ಅವೇರ್ನೆಸ್ ಇರಬೇಕು ಕಾಯಿಲೆ ಬಗ್ಗೆ. ಸೊ ನಿಮ್ಮ ಫ್ಯಾಮ್ಲೀಸಲ್ಲಿ ವಯಸ್ಸಾಗಿರುವವರೆಗೆ ಫಿಫ್ಟಿ ಇಯರ್ಸ್ ಸಿಕ್ಸ್ಟಿ ಇಯರ್ಸ್ ಆಗಿದ ಮೇಲೆ ಈ ಥರ ಲಕ್ಷಣಗಳು ಅಂದರೆ ಫಾರ್ ಎಕ್ಸಾಂಪಲ್ ಕೈ ಕಂಪನ ಬರೋದು, ಸ್ಲೋ ಆಗಿ ಕೆಲಸ ಮಾಡೋದು, ಈ ಥರ ಲಕ್ಷಣಗಳು ಏನಾದರೂ ಇದ್ದರೆ ಬೇಗ ಅವ್ರನ್ನೇ ನ್ಯೂರಾಲಜಿಸ್ಟ್ ಹತ್ರ ಕರ್ಕೊಂಡೋಗಿದ್ರೆ ಅವ್ರು ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ಶುರು ಮಾಡ್ತಾರೆ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಹೇಳ್ಕೊಡ್ತಾರೆ. ಎರ್ಲಿಯಾಗಿ ಶುರು ಮಾಡಿದರೆ ಸ್ವಲ್ಪ ಎಫೆಕ್ಟನ್ನು ಬೆಟರ್ ಆಗಿರುತ್ತೆ.
ಸೊ ಆರಂಭದ ಹಂತದಲ್ಲಿ ಈ ಕಭಿ ಕ್ಲಿನಿಕ್ಗಳು, ಬ್ರೈನ್ health ಕ್ಲಿನಿಕ್ನ ಪ್ರಯೋಜನವನ್ನು ಪಡ್ಕೊಳ್ಳಿ. parkinson ಕಾಯಿಲೆಯನ್ನು ಆರಂಭದಲ್ಲೇ ಗುರುತಿಸೋದಕ್ಕೆ ಎಲ್ಲರೂ ಕೂಡ ನೆರವಾಗಲಿ ಅಂತ ಹೇಳ್ತೀರಾ.
ಹೌದು ಮೇಡಮ್.
ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ನಮ್ಮ ಕಭಿ ಸರಣಿಯಲ್ಲಿ ಮಾಡಿಕೊಟ್ಟಿದ್ದೀರಾ ಡಾಕ್ಟರ್ ವಿವೇಕ್ ಅವರೇ, ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you madam.
Kabhi ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಎಂಟು ಐದು ಒಂದು ಆರು ಏಳು ಮೂರು ಆರು ಏಳು ಸೊನ್ನೆ eight nine five one six seven three six seven zero ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ವಿವೇಕ್ ಪೊಟ್ಲೂರಿ, ನರರೋಗ ತಜ್ಞರು, ನಿಮ್ಹಾನ್ಸ್ ಬೆಂಗಳೂರು. ಇವರೊಂದಿಗೆ ಎಂಎಸ್ ಅನುಪಮಾ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.